ಹಾಯ್ ಎಲ್ರಿಗೂ, ನಾನು ಅಕ್ಕಿ ಟೀಚರ್, My Classes Academy ಬೈಲ್ಹೊಂಗಲ್ನಿಂದ. ಆತ್ಮೀಯರೇ, ನಮ್ಮ My Classes Academy ಆ್ಯಪ್ನೊಳಗ ಮತ್ತು My Classes Academy YouTube ಚಾನೆಲ್ನೊಳಗ ನವೋದಯ, ಮುರಾರ್ಜಿ, ಕಿತ್ತೂರಾಣಿ ಚೆನ್ನಮ್ಮ, ಆಳ್ವಾಸ್ ಮುಂತಾದ ವಸತಿ ಶಾಲೆಗಳಿಗೆ ತರಬೇತಿಯನ್ನ ನೀಡ್ತಾ ಇದೀವಿ. ನೀವು ಮನೆಯಲ್ಲೇ ಕೂತ್ಕೊಂಡು ಏನ್ ಮಾಡ್ಬೋದು ಅಂತಂದ್ರೆ ನಮ್ಮ ತರಗತಿಗಳನ್ನ ವಾಚ್ ಮಾಡ್ಕೊಂತ ನಿಮ್ಮ ಈ ಪ್ರವೇಶ ಪರೀಕ್ಷೆಗಳಿಗೆ ತಯಾರಿಯನ್ನ ನಡೆಸಬಹುದಾಗಿದೆ. ಈಗ already Navodaya exam date announce ಆಗಿರೋದ್ರಿಂದ ನೀವು ನಮ್ಮ ತರಗತಿಗಳನ್ನ ನಮ್ಮ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಅಲ್ಲೇ ತರಗತಿಗಳನ್ನ ಮತ್ತೆ ಮಾಡೆಲ್ ಟೆಸ್ಟ್ಗಳನ್ನು ಕೂಡ ಏನ್ ಮಾಡಬಹುದಾಗಿದೆ, ಪಡ್ಕೋಬಹುದಾಗಿದೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾವು ಕನ್ನಡ ತರಗತಿಗಳನ್ನ ಪ್ರಾರಂಭ ಮಾಡಿದೀವಿ. ಅದ್ರೊಳಗೆ ಏನಪ್ಪಾ ಅಂತಂದ್ರೆ ನಿಮ್ಮ ಈ ಎಂಟ್ರೆನ್ಸ್ ಎಕ್ಸಾಮಿಗೆ ಮತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಕೂಡ ಇಪ್ಪತ್ತರಿಂದ ಮೂವತ್ತು ಮಾರ್ಕ್ಸ್ಗೆ ಕನ್ನಡದಲ್ಲಿ ಪ್ರಶ್ನೆಗಳನ್ನು ಕೇಳೋದ್ರಿಂದ ನಾವೇನ್ ಮಾಡ ಮಾಡಂತೀವಿ ಅಂತಂದ್ರೆ ಕನ್ನಡ ಗ್ರಾಮರ್ ತರಗತಿಗಳನ್ನ ಪ್ರಾರಂಭ ಮಾಡಿದೀವಿ. ಅದಕ್ಕಿಂತ ಮುಂಚೆ ಇಲ್ಲಿ ಒಂದು ಬಸವಣ್ಣನವರ ವಚನಗಳನ್ನ ವಚನವನ್ನ ನಾ ಹೇಳ್ತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಕೊಂಡು ನಾವು ತರಗತಿಗಳನ್ನ ಮುಂದುವರ್ಸೋಣ. ಯಾಕಂತಂದ್ರೆ ಸ್ವಲ್ಪ ನಿಮಗೇನೋ ಮೋಟಿವೇಶನ್ ಸಿಕ್ಕಂಗಾಗ್ಲಿ ಓದೋದಕ್ಕೆ ಅನ್ ಅನ್ನುವಂತ ಉದ್ದೇಶದಿಂದ. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ನಮ್ಗೆ ಓದ್ಕೊಂತ ಕಂಟಿನ್ಯೂ ನಮ್ಮ ಮೈಂಡ್ ಸೆಟ್ ಅನ್ನ ಒಂದೇ ರೀತಿಯಾಗಿ ಇಟ್ಕೊಂಡು ನಮ್ಗೆ ಓದಕ್ ಆಗಂಗಿಲ್ಲ. ಅದಕ್ಕೋಸ್ಕರ ಈ ರೀತಿ ಏನೋ ಒಂದು ಮೋಟಿವೇಶನ್ ನಿಮ್ಗೆ ಇರ್ಲಿ ಅನ್ನೋ ಉದ್ದೇಶದಿಂದ ಪ್ರಾರಂಭ ಮಾಡಿದ್ದೀವಿ. ಹಾಗಾದ್ರೆ ನೋಡ್ತಾ ಹೋಗೋಣಂತ. ಕೊಂಬೆಯ ಮೇಲನ ಮರ್ಕಟದಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ ನಿಲಲೀಯದೆನ್ನ ಮನವು, ಹೊಂದಿದಲ್ಲಿ ಹೊಂದಲೀಯದೆನ್ನ ಮನವು, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿಸು ನಿಮ್ಮ ಧರ್ಮ. ಅಂದ್ರೆ ಇಲ್ಲಿ ಕೂಡಲ ಸಂಗಮ ಅಂತಂದ್ರೆ ನಮಗೆಲ್ಲರಿಗೂ ಗೊತ್ತೈತಿ, ಇದು ಬಸವಣ್ಣನವರ ವಚನ ಆಗಿರ್ತೈತಿ. ಬಸವಣ್ಣನವರು ಏನ್ ಹೇಳ್ತಾರಪ್ಪ ಅಂತಂದ್ರೆ ಕೊಂಬೆಯ ಮೇಲನ ಮರ್ಕಟದಂತೆ, ಮರ್ಕಟ ಅಂತಂದ್ರೆ ಏನು? ಕೋತಿ. ನಿಮ್ ಎಕ್ಸಾಮ್ ಒಳಗ ಸಮಾನಾರ್ಥಕ ಪದದಲ್ಲಿ ಬಂದಾಗ ಈ ಪ್ರಶ್ನೆ ಏನ್ ಮಾಡ್ತತಿ ಕೇಳಬಹುದು. ಕೊಂಬೆಯ ಮೇಲನ ಮರ್ಕಟದಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲೀಯದೆನ್ನ ಮನವು. ಅಂತಂದ್ರೆ ಕೊಂಬೆ ಮೇಲೆ ಮರ್ಕಟ, ಕೋತಿ ಕೊಂಬೆ ಮೇಲೆ ಇದ್ದಾಗ ಅದೇನಾಗ್ತದಪ್ಪ ಅಂದ್ರೆ ಒಂದೇ ಕೊಂಬೆ ಮೇಲೆ ಇರಂಗಿಲ್ಲ ಅದು. ಒಂದ್ ಅಂದ್ರೆ ಮರದ ಕೊಂಬೆಯ ಮೇಲೆ ಒಂದು ಕೊಂಬೆಯಿಂದ ಮತ್ತೊಂದು ಕೊಂಬೆಗೆ ಅದೇನ್ ಮಾಡ್ತಾ ಹೋಗ್ತೈತಿ, ಹಾರ್ತಾ ಹೋಗ್ತೈತಿ. ಹಂಗ ಅವ್ರು ಹೇಳ್ತಾರೆ, ನನ್ನ ಮನಸ್ಸು ಹೆಂಗೈತಿಪ್ಪ ಅಂತಂದ್ರೆ ಮರ್ಕಟನಂತೆ, ಕೊಂಬೆ ಮೇಲೆ ಇರ್ತಕ್ಕಂತ ಮರ್ಕಟನಂತೆ ನನ್ನ ಮನಸ್ಸು ಏನಾಗಕುಂತೈತಿ ಅಂತಂದ್ರೆ ಒಂದ್ ಕಡೆಯಿಂದ ಮತ್ತೊಂದ್ ಕಡೆ ಏನಾಗಕುಂತೈತಿ, ಜಂಪ್ ಆಗಕುಂತೈತಿ. ಅದು ನಿಂತಲ್ಲಿ ಏನಾಗಂಗಿಲ್ಲ, ನಿನ್ ನಿಲ್ತಾ ಇಲ್ಲ. ಅಷ್ಟೇ ಅಲ್ಲ, ಅದು ಹೊಂದಿದಲ್ಲಿ ಹೊಂದಲಿಯದೆನ್ನ ಮನವು. ಯಾವ್ದಕ್ಕ ನಾವು ಏನೋ ಸ್ಟಡಿ ಮಾಡ್ಬೇಕ ಅಥವಾ ಏನೋ ಒಂದ್ ಕೆಲಸ ಮಾಡ್ಬೇಕಂತ ಹೇಳಿ ಅದಕ್ಕೆ ಏನ್ ಮಾಡಿರ್ತೀವಿ, ಹೊಂದ್ಕೊಂಡಿರ್ತೀವಿ. ಬಟ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗ ನಮ್ಮ ಮೈಂಡ್ ಏನಾಗ್ಬಿಡ್ತೈತಿ, ಚೇಂಜ್ ಆಗ್ಬಿಡ್ತೈತಿ. ಅದಕ್ಕೋಸ್ಕರ ನನ್ ಮನಸ್ಸು ಹೆಂಗಾಗೈತೆ ಅಂತಂದ್ರೆ ಯಾವ್ದಕ್ಕೂ ಹೊಂದ್ಕೊಳಕ್ ಕುಂತಿಲ್ಲ. ಒಂದ್ ಕಡೆ ಏನೋ ಸೆಟ್ ಆಗ್ಬೇಕಂತ ಅನ್ಕೊಂಡಿರ್ತೀವಿ, ಮತ್ತೆ ಸಡನ್ ಆಗಿ ಏನಾಗ್ಬಿಡ್ತೀವಿ, ಜಂಪ್ ಆಗ್ಬಿಡ್ತೀವಿ. ಅದಕ್ಕೋಸ್ಕರ ದೇವನಿ ಏನ್ ಮಾಡಪ್ಪ ಅಂತಂದ್ರೆ ನನ್ನ ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿಸು. ಇಲ್ಲಿ ಚರಣ ಅಂತಂದ್ರೆ ಏನ್ ಬರ್ತೈತಿ, ಪಾದಗಳು ಅಂತ ಬರ್ತೈತಿ. ಭ್ರಮರ ಅಂತಂದ್ರೆ ಏನಾಗ್ತೈತಿ, ದುಂಬಿ ಆಗ್ತೈತಿ. ಓಕೆ, ನಿಮ್ಮ ಚರಣ ಚರಣ ಕಮಲದಲ್ಲಿ ನನ್ನನ್ನು ಏನಾಗಿಸು ನೀನು, ಭ್ರಮರನಾಗಿಸು ಅಂತಂದ್ರೆ ನಿನ್ನ ಪಾದಗಳಲ್ಲಿ ನಾನು ದುಂಬಿ ತರ ಯಾವಾಗ್ಲೂ ಹೆಂಗಿರ್ಬೇಕು, ನಿನ್ನ ಪಾದದ ಅಡಿಯಲ್ಲಿ ಇರ್ಬೇಕು. ಈ ದುಂಬಿ ಏನ್ ಮಾಡ್ತೈತಪ್ಪ ಅಂತಂದ್ರೆ ಅದು ಮಕರಂದವನ್ನು ಹೀರ್ಕೊಂಡ್ ತಂತ್ರ ಅದು ಎಲ್ಲಿ ಬರ್ತದೆ, ಜೇನುಗೂಡೊಳಗ ಬರ್ತದ. ಆ ಜೇನುಗೂಡೊಳಗ ಅಲ್ಲಿ ಜೇನುಗೂಡೊಳಗ ಇದ್ದಾಗನ ಮಾತ್ರ ಅದ ಏನಾಗ್ತದ, ಜೇನು ಏನಾಗ್ತೈತಿ ಅಲ್ಲಿ ತಯಾರಾಗ್ತದ. ಅದು ಒಂದೇ ಕಡೆ ಒಗ್ಗಟ್ಟಿನಿಂದ ಇರ್ತೈತಿ. ಅದು ಅದ್ರ ಮನಸ್ಸು ಹೆಂಗಿರ್ತದ, ಸ್ಥಿರವಾಗಿರ್ತೈತಿ. ಅದಕ್ಕೋಸ್ಕರ ಆ ರೀತಿಯ ದುಂಬಿಯ ತರ ನನ್ನ ಮನಸ್ಸನ್ನ ಮರ್ಕಟ ಮಾಡ್ಬೇಡ, ನನ್ನ ಮನಸ್ಸನ್ನ ಏನ್ ಮಾಡ ನೀನು ಭ್ರಮರನನ್ನಾಗಿ ಮಾಡು ಅಂತ ಹೇಳಿ ಬಸವಣ್ಣನವ್ರು ಏನ್ ಮಾಡ್ತಾ ಇದಾರೆ, ಹೇಳ್ತಾ ಇದಾರೆ. ವಿದ್ಯಾರ್ಥಿಗಳೇ, ನೀವು ಕೂಡ ಏನಪ್ಪಾ ಅಂತಂದ್ರೆ ಯಾವುದೇ ಒಂದು ಕೆಲಸವನ್ನ ಮಾಡಾಕ್ ಕುಂತೀರಿ ಅಂತಂದ್ರೆ ಅದನ್ನ ನೀಟಾಗಿ ಕಂಟಿನ್ಯೂಸ್ ಆಗಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಜಂಪ್ ಆಗ್ಲಂಗ ನಿಮ್ಮ ಮನಸ್ಸನ್ನ ನೀವು ಹತೋಟಿಯೊಳಗೆ ಇಟ್ಕೊಂಡು ಪ್ರತಿನಿತ್ಯ ನೀವು ತರಗತಿಗಳನ್ನ ಕೇಳ್ಕೋತಾ ಹೋಗ್ರಿ ಹೋದ್ರಿ ಅಂತಂದ್ರೆ ಒಂದ್ ಟೂ ಅವರ್ ಇದಕ್ಕಂತ ಹೇಳಿ ನೀವು ಸ್ವಲ್ಪ ಸಮಯವನ್ನು ತೆಗೆದಿಟ್ಟು ಪ್ರಾಕ್ಟೀಸ್ ಮಾಡ್ಕೊಂತ ಹೋದ್ರಿ ಅಂತಂದ್ರೆ ನೀವೇನಾಗ್ತೀರಿ, ಯಾವುದೇ ಎಕ್ಸಾಮ್ ಒಳಗೂ ಕೂಡ ಏನಾಗ್ಬೋದು, ಯಶಸ್ವಿ ಆಗ್ಬೋದು. ಅಂದ್ರೆ ಬಸವಣ್ಣನವ್ರು ಹೇಳಿದಂತ ವಚನಗಳು ಕೇವಲ ಆ ಏನು ಆದ್ಮಿ ಆಧ್ಯಾತ್ಮಿಕತೆಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಅದು ನಮ್ಮ ನಿತ್ಯ ಜೀವನಕ್ಕೆ ಏನಾಗಿದೆ, ಸಂಬಂಧಪಟ್ಟಿದೆ. ಓಕೆ, ಇಲ್ಲಿ ಬಸವಣ್ಣನವ್ರು ಹೇಳ್ತಾರ, ಅವರು ಏನು ದೇವರ ಆರಾಧನೆ ಮಾತ್ರ ಮಾಡ್ತಿರ್ಲಿಲ್ಲ, ಅವ್ರು ಏನ್ ಮಾಡ್ತಾ ಇದ್ರು, ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ರು. ನಾವು ಹಂಗೆ ಈ ಕಾಯಕವೇ ಕೈಲಾಸ ಅಂತ ಅವ್ರು ಹೇಳ್ತಾರೆ. ಕಾಯಕವೇ ಕೈಲಾಸ ಅಂತಂದ್ರೆ ನಮ್ ಕೆಲಸವನ್ನ ನಾವು ನೀಟಾಗಿ ಮಾಡ್ಕೊಂತ ಹೋಗ್ಬಿಟ್ಟಿದ್ರೆ ನಮ್ ಕೈಲಾಸ ಎಲ್ಲಿ ಸಿಗ್ತದೆ ಸಿಕ್ಬಿಡ್ತೈತಿ, ನಮ್ಮ ಕಾಯಕದಲ್ಲಿನೇ ಸಿಗ್ತೈತಿ. ಈಗ ನೀವು ವಿದ್ಯಾರ್ಥಿಗಳಾಗಿದ್ರು ಆಗಿರೋದ್ರಿಂದ ನಿಮ್ಮ ಕೆಲಸ ಏನಾಗಿರ್ತದೆ, ಸ್ಟಡಿ ಮಾಡೋದಾಗಿರ್ತೈತಿ. ಸೊ ಅದಕ್ಕೋಸ್ಕರ ಇದನ್ನ ನೀವು ಕಂಟಿನ್ಯೂಸ್ ಆಗಿ ಮಾಡ್ಕೊಂತ ಹೊಂಟ್ರಿ ಅಂತಂದ್ರೆ ನೀವು ಅಲ್ಲಿ ಏನ್ ಮಾಡ್ಬೋದು, ಕೈಲಾಸವನ್ನ ಕಾಣ್ಬೋದು ಅಂತೇಳಿ ಬಸವಣ್ಣನವ್ರು ಏನ್ ಮಾಡ್ತಾರ, ಹೇಳ್ತಾರೆ. ಹಾಗಾದ್ರೆ ಇವತ್ತಿನ ತರಗತಿಗಳಿಗೆ ಏನಪ್ಪಾ ಅಂತಂದ್ರೆ ಮೊನ್ನೆ ನಾವು ಮೂಲಾಕ್ಷರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಮೂಲಾಕ್ಷರಗಳು ಅಂತಂದಾಗ ಅಲ್ಲಿ ಸ್ವರಗಳು ಬರ್ತಾವ, ವ್ಯಂಜನಗಳು ಬರ್ತಾವ, ಮತ್ತೆ ಸ್ವರದಲ್ಲಿ ಯಾವ್ಯಾವು ಹ್ರಸ್ವ ಸ್ವರ, ದೀರ್ಘ ಸ್ವರ, ಯೋಗವಾಹಗಳ ಬಗ್ಗೆ ತಿಳ್ಕೊಂಡಿದ್ವಿ. ಮತ್ತೆ ವ್ಯಂಜನಗಳು ಅಂತ ಬಂದಾಗ ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು ಎಲ್ಲವನ್ನ ನಾವು ನೀಟಾಗಿ ಏನ್ ಮಾಡಿದ್ವಿ, ತಿಳ್ಕೊಂಡಿದ್ವಿ. ಯಾರಾದ್ರೂ ಆ ತರಗತಿಗಳನ್ನ ನೋಡ್ಲಿಕ್ಕೆ ಅಂತಂದ್ರೆ ಡಿಸ್ಕ್ರಿಪ್ಷನ್ ಒಳಗ ಆ ಒಂದು ತರಗತಿಗಳ ಲಿಂಕ್ ಅನ್ನ ಹಾಕಿದ್ದೀನಿ, ನೀವು ಅಲ್ಲಿ ಹೋಗಿ ಈ ಆ ತರಗತಿಗಳನ್ನ ಏನ್ ಮಾಡ್ಕೋಬಹುದು, ವೀಕ್ಷಣೆ ಮಾಡ್ಕೊಂಡು ಈ ತರಗತಿಗಳಿಗೆ ಬಂದ್ರೆ ನಿಮ್ಗೆ ಏನಾಗ್ತೈತಿ, ನೀಟಾಗಿ ಅರ್ಥ ಆಗ್ತೈತಿ. ಈ ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರೆ ಗುಣಿತಾಕ್ಷರಗಳು. ಈ ಗುಣಿತಾಕ್ಷರಗಳು ಅಂತಂದಾಗ ನೀವು ಈಸಿಯಾಗಿ ಏನ್ ಮಾಡ್ತೀರಪ್ಪ ಅಂತಂದ್ರೆ ಕಕನ್ ಬಳಿ ನೀಟಾಗಿ ತಿಳ್ಕೊಂಡ್ಬಿಟ್ಟಿರ್ತೀರಿ. ಎಲ್ಲಾರು ಪ್ರತಿ ಆ ಸಲಾನು ಏನ್ ಮಾಡ್ತೀರಿ ಅಂದ್ರೆ ಕಕನ್ ಬಳಿ ಏನ್ ಮಾಡ್ಬಿಡ್ತೀರಿ, ನೀವು ಬರ್ದ್ ಬಿಡ್ತೀರಿ. ಕದಿಂದ ಳವರೆಗುನು ನಿಮ್ಮ ತರಗತಿಯಲ್ಲಿ ಏನ್ ಮಾಡಿರ್ತಾರೆ, ಇದನ್ನ ಬರೆಸ್ತಾರೆ. ಈಸಿಯಾಗಿ ಏನ್ ಮಾಡ್ತೀರಿ, ಬರ್ದಿರ್ತೀರಿ. ಬಟ್ ಈ ಒಂದು ಆ ಗುಣಿತಾಕ್ಷರಗಳು ಅಂತ ಬಂದಾಗ ನಿಮಗೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರಂತಂದ್ರೆ ನೋಡ್ರಿ, ಇಲ್ಲಿ ಹೇಳ್ತೇನೆ. ಓಕೆ, ಯಾವುದೇ ಮೂಲ ವ್ಯಂಜನಕ್ಕೆ ಅದಿಂದ ಔವರೆಗಿನ ಯಾವುದಾದರೂ ಒಂದು ಸ್ವರವನ್ನು ಸೇರಿಸಿದಾಗ ಬರುವ ರೂಪವನ್ನು ನಾವು ಗುಣಿತಾಕ್ಷರ ಅಂತ ಕರಿತೀವಿ. ಅಂದ್ರೆ ವ್ಯಂಜನಾಕ್ಷರಗಳಿಗೆ ವ್ಯಂಜನಾಕ್ಷರಗಳಿಗೆ ಸ್ವರಗಳು ಸೇರಿದಾಗ ಏನಾಗ್ತಾವ ಹೇಳ್ರಿ, ಗುಣಿತಾಕ್ಷರಗಳು ಉಂಟಾಗ್ತಾವ. ಹಾಗಾದ್ರೆ ಗುಣಿತಾಕ್ಷರಗಳಂತಂದ್ರೆ ಏನು, ವ್ಯಂಜನಗಳಿಗೆ ಸ್ವರಗಳು ಸೇರಿದಾಗ ಆಗ್ತಕ್ಕಂತ ಅಕ್ಷರಗಳಿಗೆ ನಾವೇನಂತ ಕರಿತೀವಿ, ಗುಣಿತಾಕ್ಷರಗಳು ಅಂತ ಕರಿತೀವಿ. ಅಥವಾ ಅಥವಾ ಇವುಗಳನ್ನ ನಾವು ಕಾಗುಣಿತ ಅಕ್ಷರಗಳು ಅಂತಾನು ಸಹಿತ ಏನ್ ಮಾಡ್ತೀವಿ, ಕರಿತೇವೆ. ಹಾಗಾದ್ರೆ ನಿಮಗೆ ಇಲ್ಲಿ ಏನ್ ಪ್ರಶ್ನೆ ಕೇಳ್ತಾರಂತಂದ್ರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಕ ಕ ಕ ಕ ಅ ಸೇರಿದಾಗ ಅದೇನಾಗ್ತತಿ, ಖ ಆಗ್ತತಿ. ಖ ಕ ಆ ಸೇರಿದಾಗ ಕ ಆಗ್ತತಿ. ಖ ಕ ಇ ಸೇರಿದಾಗ ಕಿ ಆಗ್ತತಿ. ಕ ಕ ಇ ಸೇರಿದಾಗ ಕಿ ಆಗ್ತತಿ. ಕ ಪ್ಲಸ್ ಉ ಕು, ಕ ಪ್ಲಸ್ ಉ ಕು, ಕ ಪ್ಲಸ್ ಎ ಕೆ, ಕ ಪ್ಲಸ್ ಎ ಕೆ, ಕ ಪ್ಲಸ್ I ಕೈ, ಕ ಪ್ಲಸ್ ಓ ಕೋ, ಕ ಪ್ಲಸ್ ಓ ಕೋ.
ಕ ಪ್ಲಸ್ ಔ ಖೌ. ಹಾಗಾದ್ರೆ ಇವುಗಳಿಗೆ ನಾವೇನಂತ ಕರಿತೀವಿ? ಗುಣಿತಾಕ್ಷರಗಳು ಅಂತ ಕರಿತೀವಿ. ನಾ ಇಲ್ಲಿ ಯಾವ್ದೋ ಒಂದು ಅಕ್ಷರ ತಗೊಂಡಿದ್ದೀನಿ, ಕೇವಲ ಕ ಅಂತಕ್ಕಂಥ ಅಕ್ಷರಗಳನ್ನ ಅಕ್ಷರವನ್ನ ಮಾತ್ರ ತಗೊಂಡಿದ್ದೀನಿ. ಬಟ್ ನೀವು ಏನ್ ಮಾಡ್ಬೇಕಂತಾರೆ, ನಿಮ್ಮ ಪುಸ್ತಕದೊಳಗ ಇಲ್ಲಿ ಇರ್ತಕ್ಕಂಥ ಅಕ್ಷರಗಳು ಮಾತ್ರ ಏನಾಗ್ತಾವ? ಚೇಂಜ್ ಆಗ್ತಾವ. ಇಲ್ಲಿ ಇರ್ತಕ್ಕಂಥ ಅಕ್ಷರಗಳು ಮಾತ್ರ ಏನಾಗ್ತಾವ? ಚೇಂಜ್ ಆಗ್ತಾವ. ಬಟ್ ಇವ ಮಾತ್ರ ಏನಿರ್ತಾವ? ಸೇಮ್ ಇರ್ತಾವ. ಹೌದಾ? ಹಾಗಾದ್ರೆ ಈಗ ನೋಡ್ರಿ, ಈ ಖ ಖ ಅಂತಕ್ಕಂಥ ಅಕ್ಷರಕ್ಕ ಅ ಸೇರಿದ್ರೆ ಏನಾಗ್ತೈತಿ? ದೊಡ್ಡ ಖ ಆಗ್ತೈತಿ. ಈ ಖ ಅಂತ ಅಂತಕ್ಕಂಥ ವ್ಯಂಜನಕ್ಕೆ ಆ ಸೇರಿದ್ರೆ ಏನಾಗ್ತೈತಿ? ಅದು ಕಾ ಅಂತಕ್ಕಂಥ ಗುಣಿತಾಕ್ಷರ ಏನಾಗ್ತೈತಿ? ಉಂಟಾಗ್ತೈತಿ. ಹೌದಾ? ಈ ರೀತಿಯಾಗಿ ನೀವು ಕದಿಂದ ಳ ವರೆಗೂ ಒಂದ್ಸಲ ಬರ್ದಿಟ್ಕೊಂಡ್ಬಿಟ್ರಿ ಅಂದ್ರೆ ನಿಮ್ಗೆ ಏನಾಗ್ತೈತಿ? ತುಂಬಾ ಯೂಸ್ಫುಲ್ ಆಗ್ತೈತಿ. ಹೆಂಗ್ ಯೂಸ್ಫುಲ್ ಆಗ್ತೈತಿ ಅಂತ ನಾವ್ ನೋಡಿದಾಗ ನೋಡ್ರಿ, ನಿಮಗೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರಂತಂದ್ರೆ ಇಲ್ಲಿ ಯಾವ್ದೋ ಒಂದು ಶಬ್ದ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ಅರಸ, ಅರಸ ಅಂತಕ್ಕಂತ ಒಂದು ಶಬ್ದ ಕೊಟ್ಟಿರ್ತಾರೆ. ಈ ಶಬ್ದವನ್ನ ಏನ್ ಮಾಡ್ರಿ, ಬಿಡಿಸಿ ಬರೀರಿ ಅಂತ ಕೊಟ್ಟಿರ್ತಾರೆ. ಬಿಡಿಸಿ ಬರೀರಿ ಅಂದಾಗ ನಾವ್ ಏನ್ ಮಾಡ್ಬೇಕು? ಅ ಪ್ಲಸ್ ರ ಏನ್ ಸೇರಿರ್ತೈತಿ? ಅ ಪ್ಲಸ್ ಸ ಪ್ಲಸ್ ಅ. ಇದಕ್ ನಾವ್ ಏನಂತ ಕರಿತೀವಿ? ಅರಸ ಅಂತ ಹೇಳಿ ಏನ್ ಮಾಡ್ತೀವಿ? ಕರಿತೀವಿ. ಹಾಗಾದ್ರೆ ಈ ಅರಸ ಅಂತಕ್ಕಂತ ಅಕ್ಷರದೊಳ ಸಾರಿ ಶಬ್ದದೊಳಗ ಎಷ್ಟು ಅಕ್ಷರಗಳು ಬಂದಾವು ಅಂತ ಪ್ರಶ್ನೆ ಕೇಳಿದಾಗ ನೀವ್ ಎಷ್ಟ್ ಹೇಳ್ಬೇಕು? ಒಂದು, ಎರಡು, ಮೂರು, ನಾಲ್ಕು, ಐದು. ಒಟ್ಟಾರೆಯಾಗಿ ಎಷ್ಟು ಅಕ್ಷರಗಳು ಬಂದಾವ? ಐದು ಅಕ್ಷರಗಳು ಸೇರ್ಕೊಂಡು ಅರಸ ಅಂತಕ್ಕಂಥ ಶಬ್ದ ಆಗೈತಿ ಅಂತ ಹೇಳಿ ಏನ್ ಮಾಡ್ಬೇಕು? ನೀವು ಹೇಳ್ಬೇಕು. ಒಂದ್ ವೇಳೆ ಇಲ್ಲಿ ನೀವು ಮೂರು ಅಕ್ಷರಗಳು ಅಂತ ನೀವು ಅನ್ಕೋ ಅಂತ ಹೇಳಿ ನೀವು ಗುರ್ತು ಮಾಡಿದ್ರಿ ಅಂದ್ರೆ ನಿಮ್ ಉತ್ತರ ಏನಾಗ್ತತಿ? ತಪ್ಪಾಗ್ತತಿ. ಹಾಗಾದ್ರೆ ಅರಸ ಅಂತಕ್ಕಂಥ ಒಂದು ಶಬ್ದದೊಳಗೆ ಇರ್ತಕ್ಕಂಥ ಅಕ್ಷರಗಳ ಸಂಖ್ಯೆ ಎಷ್ಟಾಗಿರ್ತತಿ ಹೇಳ್ರಿ? ಐದಾಗಿರ್ತತಿ. ಈ ರೀತಿ ನೀವು ಇದನ್ನ ಬಿಡಿಸಿ ಬರಿಬೇಕು. ಇಲ್ಲಿ ಇರ್ತಕ್ಕಂಥ ಅಕ್ಷರಗಳ ಸಂಖ್ಯೆ ನೀವು ಕಂಡು ಹಿಡಿಬೇಕು ಅಂತಂದ್ರೆ ಈ ರೀತಿಯಾಗಿ ನಿಮ್ಗೆ ಏನಾಗಿರ್ಬೇಕು? ಗುಣಿತಾಕ್ಷರಗಳನ್ನ ಬರೆಯೋದಕ್ಕೆ ಬಂದಿರ್ಬೇಕು. ಅದಕ್ಕೋಸ್ಕರ ನೀವು ನೀಟಾಗಿ ಏನ್ ಮಾಡ್ರಿ, ಕದಿಂದ ಳ ವರೆಗೂ ಗುಣಿತಾಕ್ಷರಗಳನ್ನ ಒಂದ್ಸಲ ಏನ್ ಮಾಡ್ರಿ ಬರ್ಕೋರಿ. ನಿಮ್ಗೆ ಒಂದ್ ವೇಳೆ ಬರ್ಯಾಕ್ ಬರ್ಲಿಕ್ಕಂದ್ರೆ My Classes Academy Telegram channel ಒಳಗ ಇದಕ್ಕೆ ರಿಲೇಟೆಡ್ ಆಗಿ ಒಂದ್ ಪಿಕ್ ಅನ್ನ ಹಾಕಿರ್ತೇನೆ ನಾನು. ಆ ಪಿಕ್ ಅನ್ನ ತಗೊಂಡು ಅದನ್ನ ಕುತ್ಕೊಂಡು ನೀಟಾಗಿ ಏನ್ ಮಾಡ್ರಿ, ಒಂದ್ನ ಪೂರ್ತಿ ಬರ್ಕೊಂಡ್ ಬಿಡ್ರಿ. ಬರ್ಕೊಂಡು ನೀವು ಪದೇ ಪದೇ ಬಿಡಿಸ್ತಾ ಹೋಗ್ಬಿಟ್ರಿ ಅಂತಂದ್ರೆ ಮಸ್ಟ್ ಅಂಡ್ should ಇದ್ರೊಳಗೆ ಏನ್ ಮಾಡಿದ್ರೆ ಒಂದು ಕ್ವಶನ್ ಮಾತ್ರ ಬಂದಿರ್ತೈತಿ. ಓಕೆ, ಇದ್ರ ಮೇಲೆ ಇದ್ರ ರಿಲೇಟೆಡ್ ಆಗಿ ಒಂದು ಪ್ರಶ್ನೆ ಬಂದೇ ಬಂದಿರ್ತೈತೆ. ಅದಕ್ಕೋಸ್ಕರ ನೀವು ಇದನ್ನ ಏನಾದ್ರೂ ಕರೆಕ್ಟ್ ಆಗಿ ಕಲ್ತ್ ಬಿಟ್ರಿ ಅಂತಂದ್ರೆ ಈ ಇದ್ರ ರಿಲೇಟೆಡ್ ಪ್ರಶ್ನೆಗಳು ಏನಾಗ್ತಾ ಹೋಗ್ತಾವ ನಿಮ್ಗೆ ಈಸಿ ಆಗ್ತಾ ಹೋಗ್ತಾವ. ಹಾಗಾದ್ರೆ ಈಗ ನೆಕ್ಸ್ಟ್ ನೋಡೋಣ. ಈಗ ಇನ್ನೊಂದ್ ಶಬ್ದ ನೋಡೋಣ, ಯಾವ್ದಂತಂದ್ರೆ ಬಳ್ಳಿ. ಓಕೆ, ಬಳ್ಳಿ ಅಂತಕ್ಕಂಥ ಶಬ್ದ ನೋಡೋಣ. ಹಾಗಾದ್ರೆ ಬ ಬಕ ಅ ಸೇರಿದ್ರೆ ಅದೇನಾಗ್ತತಿ? ಬ ಆಗ್ತತಿ. ಪ್ಲಸ್ ಳ, ಳಕ ಅ ಸೇರಿದ್ರೆ ಬಳ ಆಗ್ತೈತಿ ಇದು. ಬಟ್ ಅಲ್ಲಿ ಏನೈತಿ, ಇದು ಬಳ್ಳಿ ಐತಿ. ಹಾಗಾದ್ರೆ ಅಲ್ಲಿ ಏನೈತಿ ಅಂದ್ರೆ ವ- ಬಳಕ ಮತ್ತೊಂದು ಳ ಅಂತಕ್ಕಂಥ ಅಕ್ಷರ ಏನಾಗೈತಿ, ಒತ್ತಕ್ಷರವಾಗಿ ಬಂದೈತಿ. ಹಾಗಾದ್ರೆ ಲಿ ಅಂದಾಗ ಈಕ ಏನ್ ಸೇರಿರ್ತೈತೆ, ಲೀಕ್ ಏನ್ ಸೇರಿರ್ತೈತಿ, ಇಲ್ಲಿ ಈ ಸೇರಿರ್ತೈತಿ. ಓಕೆ, ಹಾಗಾದ್ರೆ ಏನ್ ಬರ್ತೈತಿ ಇಲ್ಲಿ? ಈ ಬರ್ತೈತಿ. ಇವಾಗ ಏನಾಗ್ತೈತಿ ಅಂದ್ರೆ ಇದು ಬಳ್ಳಿ ಆಗ್ತೈತಿ. ಹಾಗಾದ್ರೆ ಬಳ್ಳಿ ಇರ್- ಅಲ್ಲಿ ಇರ್ತಕ್ಕಂತ ಆ ಶಬ್ದದಲ್ಲಿ ಇರ್ತಕ್ಕಂಥ ಅಕ್ಷರಗಳ ಸಂಖ್ಯೆ ಎಷ್ಟು ಬರ್ತಾವು? ಐದು ಅಕ್ಷರಗಳ ಬರ್ತಾವ. ಓಕೆ, ಈ ರೀತಿಯಾಗಿ ನೀವೇನ್ ಮಾಡ್ಬೇಕಂತಂದ್ರೆ ಕೊಟ್ಟಂತ ಶಬ್ದಗಳನ್ನ ಬಿಡಿಸಿ ಬರಿಬೇಕು. ಆಮೇಲೆ ಈ ರೀತಿ ಕದಿಂದ ಳವರೆಗೂ ಅಕ್ಷರಗಳನ್ನ ಮೊದ್ಲೇಕ್ ಬರ್ಕೋರಿ. ಶಬ್ದಗಳನ್ನ ಏನ್ ಮಾಡ್ರಿ, ಯಾವ್ದಾದ್ರು ನಿಮ್ಮ ಪುಸ್ತಕದೊಳಗೆ ಇರ್ತಕ್ಕಂಥ ಶಬ್ದಗಳನ್ನ ಆಯ್ಕೆ ಮಾಡ್ಕೋರಿ. ಮೊದ್ಲೇಕ ಕ- ಸರಳವಾಗಿರ್ತಕ್ಕಂಥ ಶಬ್ದಗಳನ್ನ ಆಯ್ಕೆ ಮಾಡ್ಕೋರಿ, ಆಮೇಲೆ ಕಠಿಣವಾಗಿರ್ತಕ್ಕಂಥ ಶಬ್ದಗಳನ್ನ ಆಯ್ಕೆ ಮಾಡ್ಕೋರಿ. ಈ ರೀತಿ ಶಬ್ದಗಳನ್ನ ಆಯ್ಕೆ ಮಾಡ್ಕೊಂಡು ಒಂದು ನಾಲ್ಕೈದು ಸಲ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ಇದು ರಿಲೇಟೆಡ್ ಏನಾಗ್ತೈತಪ್ಪ ಅಂದ್ರೆ ನಿಮ್ಗೆ ಎಲ್ಲಾನು ಏನಾಗ್ತೈತಿ, ಅರ್ಥ ಆಗ್ತೈತಿ. ಓಕೆ, ಇನ್ನೊಂದ್ ಶಬ್ದವನ್ನ ನೋಡೋಣಂತ. ಸೂಕ್ಷ್ಮ. ಏನ್ ಹೇಳ್ರಿ? ಸೂಕ್ಷ್ಮ. ಹಾಗಾದ್ರೆ ಇಲ್ಲಿ ನೋಡ್ರಿ, ಫಸ್ಟ್ ಏನ್ ಬರ್ತೈತಿ? ಸಕ. ಸಕ ಊ ಸೇರಿದ್ರೆ ಏನಾಗ್ತೈತಿ? ಅದು ಸೂ ಆಗ್ತೈತಿ, ಹೌದಾ? ಆಮೇಲೆ ಕ ಕ ಏನ್ ಸೇರ್ಬೇಕು? ಶ ಸೇರ್ಬೇಕು, ಯಾಕಂದ್ರೆ ಇದು ಶ ಒತ್ತಕ್ಷರ. ಆಮೇಲೆ ಏನ್ ಸೇರ್ಬೇಕು? ಮ ಸೇರ್ಬೇಕು. ಇದೇನಿದು? ಮದ ಒತ್ತಕ್ಷರ. ಇದಕ್ಕೆ ಏನ್ ಸೇರ್ಬೇಕು? ಅ ಸೇರ್ಬೇಕು. ಅವಾಗ ಏನಾಗ್ತೈತದ? ಸೂಕ್ಷ್ಮ ಆಗ್ತೈತಿ. ಈ ರೀತಿ ನೀವು ಶಬ್ದಗಳನ್ನ ಬಿಡಿಸಿ ಬರದ್ರಿ ಅಂತಂದ್ರೆ ನಿಮಗ ಇದ್ರ ರಿಲೇಟೆಡ್ ಟಾಪಿಕ್ ಏನಾಗ್ತೈತಿ, ಈಸಿ ಆಗ್ತೈತಿ. ಇನ್ನು ನೆಕ್ಸ್ಟ್ ನಿಮ್ಗೆ ಇನ್ನೊಂದ್ ಏನ್ ಪ್ರಶ್ನೆ ಕೇಳ್ಬೋದು ಅಂದ್ರೆ ಇದರ ವಿಷಯವಾಗಿ ಗುಣಿತಾಕ್ಷರಗಳು ಎಷ್ಟದವು ಅಂತಕ್ಕಂಥ ಪ್ರಶ್ನೆಗಳನ್ನ ನಿಮಗೆ ಏನ್ ಮಾಡ್ಬೋದು, ಕೇಳ್ಬೋದು. ಹಾಗಾದ್ರೆ ಒಟ್ಟು ಗುಣಿತಾಕ್ಷರಗಳು ಎಷ್ಟದವು ಅಂತ ಪ್ರಶ್ನೆ ಕೇಳಿದಾಗ ನೋಡ್ರಿ, ವ್ಯಂಜನಗಳು ಎಷ್ಟು ಬರ್ತಾವು? ಮೂವತ್ನಾಲ್ಕು ಬರ್ತಾವ. ಪ್ಲಸ್ ಇಂಟು ಸ್ವರಗಳು ಎಷ್ಟು ಬರ್ತಾವು? ಹದಿಮೂರು ಬರ್ತಾವ. ಹಾಗಾದ್ರೆ ಹದಿಮೂರು ಸ್ವರಗಳು ಇಂಟು ಮೂವತ್ನಾಲ್ಕು ವ್ಯಂಜನಗಳು ಸೇರಿಸಿದಾಗ ಎಷ್ಟು ಬರ್ತದಲ್ಲ ಅಷ್ಟು ಏನಿರ್ತಾವಪ್ಪ ಅಂತಂದ್ರೆ ಗುಣಿತಾಕ್ಷರಗಳಿರ್ತಾವ. ಹಾಗಾದ್ರೆ ನಾವು ಲೆಕ್ಕ ಮಾಡಿ ನೋಡೋಣ. ಹೌದಾ? ಹಾಗಾದ್ರೆ ಎಷ್ಟು ಬರ್ತಾವ? ನಾಲ್ಕನೂರ ನಲವತ್ತೆರಡು ವ್ಯಂಜನಗಳ ಸಾರಿ ಗುಣಿತಾಕ್ಷರಗಳ ಬರ್ತಾವ. ಹಾಗಾದ್ರೆ ಒಟ್ಟು ಗುಣಿತಾಕ್ಷರಗಳ ಸಂಖ್ಯೆ ಎಷ್ಟದಾವಪ್ಪ ಅಂತಂದ್ರೆ ನಾಲ್ಕನೂರ ನಲವತ್ತೆರಡು. ಈ ರೀತಿಯಾದಂತ ಪ್ರಶ್ನೆಗಳನ್ನ ನಿಮ್ಮ ಆ ಎದ್ರೊಳಗ ಅಂತಂದ್ರೆ ಮುರಾರ್ಜಿ ಎಕ್ಸಾಮ್ ಒಳಗ ಈ ರೀತಿಯಾದಂತ ಪ್ರಶ್ನೆಗಳನ್ನ ಏನ್ ಮಾಡಿದಾರೆ, ಕೇಳಿದಾರೆ. ಇದು ರಿಲೇಟೆಡ್ ನೀವೇನ್ ಮಾಡ್ಬೇಕಂತಂದ್ರೆ ನಾ ಏನ್ ಎಷ್ಟ್ ಹೇಳಾಕುಂತನಲ್ಲ ಅಷ್ಟನ್ನ ನೀಟಾಗಿ ನೀವು ಪ್ರತಿದಿನ ಇದನ್ನ ನೋಡ್ಕೊಂತ ಹೋಗಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬಿಟ್ರಿ ಅಂತಂದ್ರೆ ನಿಮ್ ಮುರಾರ್ಜಿ ಆಗಿರ್ಬೋದು, ಆದರ್ಶ ಆಗಿರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಮತ್ ನವೋದಯ ಆಗಿರ್ಬೋದು, ಎಲ್ಲಾ ಎಕ್ಸಾಮ್ ಒಳಗೂ ಇದೇ ರೀತಿ ಪ್ರಶ್ನೆಗಳನ್ನ ಬೀಳ್ತಾರೆ. ಇವ ಇವ ಪ್ರಶ್ನೆಗಳು ಏನಾಗ್ತಾ ಇರ್ತಾವ, ರಿಪೀಟ್ ಆಗಿ ಆಗ್ತಾ ಇರ್ತಾವ. ನೀವು ಕರೆಕ್ಟ್ ಆಗಿ ತರಗತಿಗಳನ್ನ ಕೇಳ್ಕೊಂಡು ಇದನ್ನ ಈ ರೀತಿ ಪ್ರಶ್ನೆಗಳನ್ನ ನೋಡ್ಕೊಂಡು ಬಿಡಿಸ್ತಾ ಹೋದ್ರೆ ಅಂದ್ರೆ ನಿಮ್ಗೆ ಏನಾಗ್ತತಿ, ಈಸಿ ಆಗ್ತೈತಿ. ಇದು ರಿಲೇಟೆಡ್ ಯಾವ ರೀತಿ ಪ್ರಶ್ನೆಗಳು ಬಿಡ್ ಬೀಳ್ತಾವು ಅಂತಾನು ಕೂಡ ನಾವು ಮುಂದಿನ ತರಗತಿಯೊಳಗೆ ಏನ್ ಮಾಡ್ತಾ ಹೋಗ್ತೀವಪ್ಪ ಅಂತಂದ್ರೆ ಕ್ಲಾಸಸ್ ಅನ್ನ ಮಾಡ್ತಾ ಹೋಗ್ತೀವಿ. ಓಕೆ.
ನೆಕ್ಸ್ಟ್ ನೋಡೋಣಂತ. ಇನ್ನು ನೆಕ್ಸ್ಟ್ ಬಂದಾಗ ಯಾವ್ದ್ ಬರ್ತೈತಿ ಅಂದ್ರೆ ಸಂಯುಕ್ತಾಕ್ಷರಗಳು. ನೆಕ್ಸ್ಟ್ ಯಾವ್ದ್ ಬರ್ತೈತಿ? ಮೂಲಾಕ್ಷರಗಳಾಯ್ತು, ಗುಣಿತಾಕ್ಷರಗಳಾಯ್ತು. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವ್ದು? ಸಂಯುಕ್ತಾಕ್ಷರ. ಈ ಸಂಯುಕ್ತಾಕ್ಷರಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಒತ್ತಕ್ಷರಗಳು ಅಂತಾನ ಕರಿತೀವಿ, ದ್ವಿತ್ವಾಕ್ಷರಗಳು ಅಂತಾನ ಕರಿತೀವಿ, ಮತ್ತೇನಪ್ಪಾ ಅಂದ್ರೆ ದಡ್ಡಕರ ಅಂತಾನು ಕೂಡ ಏನ್ ಮಾಡ್ತೀವಿ ಕರಿತೀವಿ. ದಡ್ಡಕರ ಅಂದ್ರನು ಕೂಡ ಏನಾಗಿರ್ತೈತಿ ಹೇಳ್ರಿ? ದಡ್ಡಕರ ಅಂದ್ರನು ಕೂಡ ಏನಾಗಿರ್ತೈತಿ? ಒತ್ತಕ್ಷರನೇ ಆಗಿರ್ತೈತಿ. ಒತ್ತಕ್ಷರಕ್ಕೆ ನಾವೇನಂತ ಕರಿತೀವಿ? ದಡ್ಡಕರ ಅಂತ ಕರಿತೀವಿ, ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ, ಮತ್ತ ದ್ವಿತ್ವಾಕ್ಷರಗಳು ಅಂತ ಏನ್ ಮಾಡ್ತೀವಿ ಕರಿತೀವಿ. ದ್ವಿ ಅಂತಂದ್ರೆ ಎರಡು, ಎರಡು ಅಕ್ಷರಗಳು ಬಂದವಪ್ಪ ಅಂತಂದ್ರೆ ಅದಕ್ಕೆ ನಾವೇನಂತ ಕರಿತೀವಿ? ಸಂಯುಕ್ತಾಕ್ಷರಗಳು ಅಂತ ಏನ್ ಮಾಡ್ತೀವಿ ಕರಿತೀವಿ. ಹಾಗಾದ್ರೆ ಈ ಒಂದು ಒತ್ತಕ್ಷರದೊಳಗೆ ಎರಡು ವಿಧಗಳು ಬರ್ತಾವ. ಒಂದು ಸಜಾತಿಯ ಒತ್ತಕ್ಷರ, ಮತ್ತೊಂದು ಏನ್ ಬರ್ತೈತಿ? ವಿಜಾತಿಯ ಒತ್ತಕ್ಷರ ಬರ್ತೈತಿ. ಇಲ್ಲಿ ಸಜಾತಿಯ ಒತ್ತಕ್ಷರ ಅಂತಂದ್ರೆ ನೋಡ್ರಿ, ಸಜಾತಿ ಮತ್ತ ವಿಜಾತಿ ಅಂತಕ್ಕಂಥದ್ದು ಏನಾಗಿರ್ತಾವ? ವಿರುದ್ಧ ಪದಗಳಾಗಿರ್ತಾವ. ಇಲ್ಲಿ ನೋಡ್ರಿ, ಸಜಾತಿ ಅಂತಂದ್ರೆ ಎರಡು ಅಕ್ಷರಗಳು ಒಂದರ ಕೆಳಗೊಂದು ಬಂದು ಉಚ್ಚರಿಸಲ್ಪಟ್ಟರೆ ಅದನ್ನು ನಾವು ಒತ್ತಕ್ಷರ ಎಂದು ಕರೆಯುತ್ತೇವೆ. ಒಂದ್ ಅಕ್ಷರದ ಕೆಳಗ ಮತ್ತೊಂದ್ ಅಕ್ಷರ ಬಂದು ಅಥವಾ ಎರಡು ಅಕ್ಷರಗಳ ಬಂದು ಅದು ಉಚ್ಚಾರಣೆ ಆಯ್ತಂದ್ರೆ ನಾವು ಅದನ್ನ ಏನಂತ ಕರಿತೀವಿ? ಒತ್ತಕ್ಷರ ಅಂತ ಕರಿತೀವಿ. ಇಲ್ಲೇ ಅದ್ರೊಳಗ ಸಜಾತಿ ಒತ್ತಕ್ಷರ ಮತ್ತೆ ವಿಜಾತಿ ಒತ್ತಕ್ಷರ. ಸಜಾತಿ ಒತ್ತಕ್ಷರ ಅಂತಂದ್ರೆ ಸಮಾನವಾದ ಎರಡು ವ್ಯಂಜನಗಳು ಒಂದರ ಕೆಳಗೊಂದು ಬಂದು ಉಚ್ಚರಿಸಲ್ಪಟ್ರೆ ನಾವು ಅದನ್ನ ಏನಂತ ಕರಿತೀವಿ? ಸಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ಇಲ್ಲಿ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಅಣ್ಣ. ಓಕೆ, ಇಲ್ಲಿ ನ ಕೆಳಗಡೆ ನದ ಇರ್ತಕ್ಕಂಥ ಒತ್ತಕ್ಷರ ಬಂದೈತಿ. ಅಕ್ಕ, ಕ ಕೆಳಗಡೆ ಅದೇ ಜಾತಿಯ ಒತ್ತಕ್ಷರ ಬಂದೈತಿ. ಹಬ್ಬ, ಬ ಕೆಳಗಡೆ ಅದೇ ಜಾತಿಯ ಒತ್ತಕ್ಷರ ಬಂದೈತಿ. ಅಯ್ಯ, ನೋಡ್ರಿ, ಯ ಕೆಳಗಡೆ ಅದೇ ಜಾತಿಯ ಒತ್ತಕ್ಷರ ಏನಾಗೈತಿ ಬಂದೈತಿ. ಓಕೆ, ಹಾಗಾದ್ರೆ ಒಂದು ವ್ಯಂಜನದ ಕೆಳಗೆ ಅದೇ ಜಾತಿಯ ವ್ಯಂಜನ ಬಂದು ಉಚ್ಚರಿಸಲ್ಪಟ್ರೆ ನಾವು ಅದನ್ನ ಏನಂತ ಕರಿತೀವಿ? ಸಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವ್ದಂತಂದ್ರೆ ವಿಜಾತಿಯ ಒತ್ತಕ್ಷರ. ನೋಡ್ರಿ, ವಿಜಾತಿಯ ದ್ವಿತ್ವಾಕ್ಷರ ಎಂದರೆ ಎರಡು ಬೇರೆ ಬೇರೆ ವ್ಯಂಜನಗಳು ಒಂದರ ಕೆಳಗೊಂದು ಬಂದು ಉಚ್ಚರಿಸಲ್ಪಟ್ರೆ ನಾವು ಅದನ್ನ ಏನಂತ ಕರಿತೀವಿ? ವಿಜಾತಿಯ ಒತ್ತಕ್ಷರಗಳು ಅಂತ ಹೇಳಿ ಏನ್ ಮಾಡ್ತೀವಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಅಗ್ನಿ, ಇಲ್ಲೇ ಗ ಕೆಳಗಡೆ ನ ಒತ್ತಕ್ಷರ ಬಂದೈತಿ. ಅಕ್ಷರ, ಕ ಕೆಳಗಡೆ ಶ ಒತ್ತಕ್ಷರ ಬಂದೈತಿ. ಇನ್ನ ವಿಸ್ಮಯ, ಸ ಕೆಳಗಡೆ ಮ ಒತ್ತಕ್ಷರ ಬಂದೈತಿ. ಸ್ತ್ರೀ, ನೋಡ್ರಿ, ಸ್ತ್ರೀ ಅಂತಂದಾಗ ಸ ಕೆಳಗಡೆ ಒಂದು ತ ಒತ್ತಕ್ಷರ ಬಂದೈತಿ, ಮತ್ತೊಂದ್ ಏನ್ ಮಾಡೈತಿ? ರ ಒತ್ತಕ್ಷರ ಬಂದೈತಿ. ಅದೇ ರೀತಿ ರುದ್ರಾಕ್ಷಿ, ಇಲ್ಲಿ ನೋಡ್ರಿ, ದಾ ದಾ ಕೆಳಗಡೆ ರ ಒತ್ತಕ್ಷರ, ಈ ಕೆಳಗಡೆ ಶ ಒತ್ತಕ್ಷರ. ಈ ರೀತಿ ಏನ್ಪಾ ಅಂತಂದ್ರೆ ಒಂದು ವ್ಯಂಜನದ ಕೆಳಗಡೆ ಬೇರೆ ಜಾತಿಯ ವ್ಯಂಜನ ಒತ್ತಕ್ಷರವಾಗಿ ಬಂದ್ರೆ ಅದನ್ನ ನಾವೇನಂತ ಕರಿತೀವಿ? ವಿಜಾ ವಿಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ನೀವು ಕಕನ್ಬಳಿ ಓದೋ ಸಾರಿ ಆ ವ್ಯಂಜನಗಳನ್ನ ಓದಬೇಕಾದ್ರೆ ಏನ್ ಮಾಡ್ತೀರಿ ಅಂತಂದ್ರೆ <clears throat> ಕದಿಂದ ಅಪ್ ಟು ಎಲ್ಲಿ ಎಲ್ಲಿವರೆಗೂ ಬರ್ತೀರಿ? ಳದ್ ಮಠ ಬರ್ತೀರಿ. ಳದ್ ಮಠ ಬಂದು ಆಮೇಲೆ ಹೇಳ್ತೀರಿ. ಏನ್ ಹೇಳ್ತೀರಿ ಅಂದ್ರೆ ಯ ರ ಲ ವ ಶ ಸ ಹ ಳ ಕ್ಷ ಜ್ಞ ಅನ್ಬಿಡ್ತೀರಿ ನೀವು. ಓಕೆ, ಕ್ಷ ಜ್ಞ ಅಂದ್ರೆ ಇದನ್ನು ಕೂಡ ವ್ಯಂಜನಗಳು ಅಂತ ನಾವು ತಿಳ್ಕೊತೀವಿ. ಈ ವ್ಯಂಜನಗಳೇ ನಿಜ, ಬಟ್ ಇವ್ ಎಂತ ಅಕ್ಷರಗಳಪ್ಪ ಅಂತಂದ್ರೆ ಸಂಯುಕ್ತಾಕ್ಷರಗಳು. ಇವ್ ಎಂತ ಅಕ್ಷರಗಳು? ಸಂಯುಕ್ತಾಕ್ಷರಗಳು. ಯಾಕಂದ್ರೆ ಕ ಕೆಳಗಡೆ ಇಲ್ಲೇ ಶದ ಒತ್ತಕ್ಷರ ಬಂದೈತಿ, ಇಲ್ಲೇ ಜ್ಞ ಕೆಳಗಡೆ ಏನಾಗೈತಪ್ಪ ಅಂತಂದ್ರೆ ಞ ಒತ್ತಕ್ಷರ ಬಂದೈತಿ. ಇವೇನಾಗಿರ್ತಾವ ಅಂತಂದ್ರೆ ಸಂಯುಕ್ತಾಕ್ಷರಗಳಾಗಿರ್ತಾವ. ಓಕೆ, ಇದು ರಿಲೇಟೆಡ್ ಆಗಿ ನಿಮ್ಗ ಇವತ್ತು ಹೇಳಿದ ಟಾಪಿಕ್ ಇಂದ ನಿಮ್ಗ ಕಡಿಮೆ ಅಂದ್ರೂ ಮೂರು ಪ್ರಶ್ನೆಗಳು ಬಂದೇ ಬರ್ತಾವ. ಅದಕ್ಕೋಸ್ಕರ ನಿಮ್ಗ ಇನ್ನೊಂದ್ಸಲ ನಿಮ್ಗೆ ಏನಾದ್ರು ಅರ್ಥ ಆಗ್ಲಿಕ್ಕಂದ್ರೆ ಮತ್ತೊಂದ್ಸಲ ಮತ್ತೊಂದ್ಸಲ ಇದನ್ನ ಏನ್ ಮಾಡ್ರಿ, ಈ ಟಾಪಿಕ್ ಅನ್ನ ನೀಟಾಗಿ ನೋಡ್ಕೊರಿ. ನಾ ಹೇಳಿದಂತ ಏನ್ ನೋಟ್ಸ್ ಹೇಳ್ಕೊಟ್ಟಿರ್ತಾನಲ್ಲ ಇದನ್ನ ಏನ್ ಮಾಡ್ರಿ, ನೀಟಾಗಿ ಬರ್ಕೋರಿ. ಮತ್ತೇನ್ಪಾ ಅಂತಂದ್ರೆ ಆ ನಿಮಗೆ ಏನಾದ್ರು ಇದ್ರ ಮೇಲೆ ಡೌಟ್ ಇದ್ರೆ ನಾನು ಆ ಏನು ನ- ಸಂಯುಕ್ತಾಕ್ಷರ ಸಾರಿ ಗುಣಿತಾಕ್ಷರಗಳನ್ನ ಬಿಡಿಸಿ ಬರೆದಂತ ಒಂದು ಪಿಕ್ ಅನ್ನ ನಾ ಎದ್ರೊಳಗ್ ಹಾಕಿರ್ತೇನೆ, ನಮ್ ಟೆಲಿಗ್ರಾಮ್ ಚಾನಲ್ ಒಳಗ್ ಹಾಕಿರ್ತೇನೆ. ಎಲ್ಲರೂ ಟೆಲಿಗ್ರಾಮ್ ಚಾನಲ್ ಡಿಸ್ಕ್ರಿಪ್ಷನ್ ಒಳಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಐತೆ, ಅಲ್ಲಿ ಹೋಗಿ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ ಇದು ರಿಲೇಟೆಡ್ ನೀವು ನೋಟ್ಸ್ ಅನ್ನ ಏನ್ ಮಾಡಬಹುದಾಗಿದೆ, ಪಡ್ಕೋಬಹುದಾಗಿದೆ. ಓಕೆ ವಿದ್ಯಾರ್ಥಿಗಳೇ, ಇದೊಂದು ಸಣ್ಣ ಟಾಪಿಕ್. ಯಾಕಂದ್ರೆ ನೀವು ಅದು ದೊಡ್ಡ ದೊಡ್ಡ ಕ್ಲಾಸ್ ಮಾಡ್ಕೊಂತ ಹೋದ್ರೆ ಏನಾಗ್ಬಿಡುತ್ತೆ ಅಂತಂದ್ರೆ ನಿಮ್ ಮೈಂಡ್ ಕರೆಕ್ಟ್ ಆಗಿ ಉಳಿಯಂಗಿಲ್ಲ. ಅಲ್ಲಿ ಪೋ- ಏನು ಮೊಬೈಲ್ ಮುಂದೆ ಕುತ್ಕೊಂಡು ನೋಡುವಷ್ಟು ಪೇಷನ್ಸ್ ನಿಮಗೆ ಇರಂಗಿಲ್ಲ. ಅದಕ್ಕೋಸ್ಕರ ಇದು ರಿಲೇಟೆಡ್ ಆಗಿ ಮುಂದಿನ ದಿನಗಳ ತರಗತಿಯನ್ನ ಮಾಡ್ತಾ ಹೋಗೋಣಂತ. ಓಕೆ, ನಿಮಗೆ ಈ ರೀತಿ ರೀತಿಯ ತರಗತಿಗಳು ಇಷ್ಟ ಆದ್ರೆ My Classes Academy YouTube channel ನ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಓಕೆ, ಲೈಕ್ ಕೂಡ ಮಾಡ್ರಿ. Thank you.